ನಮಸ್ಕಾರ ವೀಕ್ಷಕರೇ, ತುಂಬ ಚಳಿ ಚಳಿ ಆಗ್ತಾ ಇದೆ ಅಲ್ವಾ? ಆದ್ದರಿಂದ ಬಿಸಿ ಬಿಸಿಯಾಗಿ pepper rasam ಮಾಡ್ಕೊಳ್ಳೋಣ. ನಾಲ್ಗೆಗೂ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಾಡೋ ವಿಧಾನ: ಮೊದಲು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿನ ಸೇರಿಸಿ ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಸಿಟ್ಟು ಅರ್ಧ ಲೀಟರಷ್ಟು ನೀರನ್ನು ಹಾಕಿ ನಾನು rasa ತೆಗೆದಿಟ್ಟಿದ್ದೀನಿ. ಓಕೆ, ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಕುಟ್ಟನ್ಗಿನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸು, ಮೆಣಸು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ. ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನೂ ಹಾಕ್ತಿದ್ದೀನಿ. ಈಗ ಇದನ್ನು ತರ್ತರಿಯಾಗಿ ಚಚ್ಕೊಂಡ್ರು ಸಾಕು. ಆದರೆ ಮಿಕ್ಸಿನಲ್ಲಿ ಮಾತ್ರ ಗ್ರೈಂಡ್ ಮಾಡಬೇಡಿ. ಆಗಿಂದಾಗಲೇ ಕುಟ್ಟನ್ಗಿನಲ್ಲೂ ನಾವು ಚಚ್ಬಿಟ್ಟು ಹಾಕ್ಕೊಳ್ಳೋದ್ರಿಂದ rasam ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಈ ಥರ ತರ್ತರಿಯಾಗಿ ಚಚ್ಕೊಂಡ್ರು ಸಾಕು. ಇದನ್ನು ತೆಗೆದು ಒಂದು ಬೌಲಲ್ಲಿ ಹಾಕಿಟ್ಕೊಳ್ತೀನಿ. ಹಾಗೆ ಕಡಾಯಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ತುಪ್ಪ ಬೇಕು ಅಂದರೂ ಹಾಕ್ಕೊಳ್ಳಿ. ಸಾಸಿವೆ ಸೇರಿಸ್ಕೊಳ್ಳೋಣ. ಸಾಸಿವೆ ಚಿಟಪಟ ಅಂತ ಸಿಡಿತಾ ಇದೆ ಅಲ್ವಾ? ಈಗ ಕಾಲು ಟೀ ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಚಿಟಿಕೆಯಷ್ಟು ಮಾತ್ರ ಹಿಂಗು, ನಾಲ್ಕು ಒಣಮೆಣಸಿನ್ಕಾಯಿ ಖಾರಕ್ಕೆ. ಈಗ ಸ್ಟೌವನ್ನು ಪೂರ್ತಿ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. rasam ಯಾವಾಗಲೂ ಅಷ್ಟೇ ಸಿಮ್ಮಲ್ಲಿಟ್ಟೆ ಒಗ್ಗರಣೆ ಹಾಕಬೇಕು. ಅದಾದ ನಂತರ ಎರಡು ಹಣ್ಣಾಗಿರೋ ಅಂಥ ನಾಟಿ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಪೂರ್ತಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ರಸಮಲ್ಲಿ ಎರಡು ವೆರೈಟಿ ಮಾಡ್ಬೋದು. ಅಂದರೆ ಟೊಮೊಟೊನ ಕೈಯಲ್ಲಿ ಕಿವುಚಿ ಮಾಡ್ಬೋದು ಅಥವಾ ಈ ರೀತಿ ಒಗ್ಗರಣೆ ಹಾಕಿನೂ ಮಾಡ್ಬೋದು. ರಸಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಈಗಲೇ ಹಾಕಿ ಫ್ರೈ ಮಾಡ್ತಿದ್ದೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಟೊಮೊಟೊ ನೋಡಿ ಈ ರೀತಿ ಮೆತ್ತಗೆ ನಮಗೆ ಬರುತ್ತೆ. ನಂತರ ನಾವು ಹುಣಸೆ rasa ತೆಗೆದಿಟ್ಟಿದ್ವಲ್ಲ, ಅದನ್ನು ಪೂರ್ತಿಯಾಗಿ ಸೇರಿಸ್ಕೊಳ್ಳೋಣ. ಹಾಗೆಯೇ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಟಿದ್ವಲ್ಲ ಅದನ್ನು ಹಾಕ್ತಿದ್ದೀನಿ. ನಂತರ ಒಂದು ಮೂರು ಕಡ್ಡಿಯಷ್ಟು ಕರಿಬೇವು ಕಡ್ಡಿ ಸಮೇತ ಹಾಕ್ಕೊಳ್ಳಿ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅದು ಅಷ್ಟೇ ಕಡ್ಡಿ ಸಮೇತ ಹಾಕ್ಕೊಳ್ಳಿ. ಆಗ ಘಮ ತುಂಬ ಚೆನ್ನಾಗಿ ಬರುತ್ತೆ. ಬೆಂದ ನಂತರ ಬೇಕು ಅಂದರೆ ತೆಗೆದು ಸೈಡಲ್ಲಿ ಹಾಕ್ಬಿಡ್ಬೋದು. ನೋಡಿ, ಸ್ಟೌವನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದೇ ಒಂದು ನಿಮಿಷ ಅದು ಒಂದೇ ಒಂದು ಕುದಿ ಬರೋವರೆಗೂ ಮಾತ್ರ, ಇಷ್ಟು ಕುದಿ ಬಂದರೆ ಸಾಕು. ಸ್ಟೌವನ್ನು ಆಫ್ ಮಾಡಿಬಿಡಿ. ತುಂಬ ಕುದಿಸಿದ್ರೂ rasam ಟೇಸ್ಟ್ ಚೇಂಜ್ ಆಗೋಗುತ್ತೆ. ಈ ಥರ ಬಿಸಿ ಬಿಸಿಯಾಗಿ ಚಳಿನಲ್ಲಿ rasa ಮಾಡ್ಕೊಂಡು ತಿಂದು ನೋಡಿ, ದಿನಾ ಬೇಕು ಅನಿಸುತ್ತೆ. ಹಾಗಿದ್ರೆ ಇವತ್ತೇ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನೆಲ್ನೇ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.